ಈಗ ಎರಡನೇ ಸಾರಿ ಬಂದ್ರಿ 2023ರಲ್ಲಿ, ಈಗ 2025ರಲ್ಲಿ ರಿಪೋರ್ಟ್ ಅಕ್ಸೆಪ್ಟ್ ಮಾಡಿದ್ರಿ. 2 ವರ್ಷ ಏನು ಕತ್ತೆ ಕಾಯ್ತಾ ಇದ್ರಾ? ಯಾವ ಜಿಲ್ಲೆಯಲ್ಲಿ ಎಷ್ಟು ಅಂತ ವೆರಿಫೈ ಮಾಡೋಕ್ಕಾಗಲ್ವಲ್ಲ. ಬಹಳ ಟೆಕ್ನಿಕಲ್ ಇದನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚಿ ಈ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಇದು ಪಾರದರ್ಶಕ ಅಲ್ಲ, ಸೃಷ್ಟಿಕರ್ತನ ಸೃಷ್ಟಿ ಮಾಡಿರ್ತಕ್ಕಂಥ ರಿಪೋರ್ಟ್ ಇದು. ಅದಕ್ಕೋಸ್ಕರ ಇವತ್ತು ಜನಗಳೆಲ್ಲೆಲ್ಲ ಗೊಂದಲ ಎಬ್ಬಿಸಿದ್ದಾರೆ. ಈಗ ಮುಂದಕ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ವೆ. ತಮ್ಮ ಮೂಲಕ ನಾನು ಅವರಿಗೆ ಮಹಾರಾಯರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಒಳಪಂಗಡಗಳ ಸರ್ವೆ ಮಾಡಬೇಡಿ ದಯವಿಟ್ಟು. ಜಾತಿಗೆ ಜಾತಿ ಎತ್ಕಟ್ಟಬೇಡಿ. ಈಗ ಒಕ್ಕಲಿಗರಿದ್ದಾರೆ, ಒಕ್ಕಲಿಗರ 50 ಜಾತಿ ಇದೆ. ನೀವು ಒಳಪಂಗಡಗಳು ಇಷ್ಟಿಷ್ಟು ಅಂದ್ರೆ ಎಲ್ಲ ಕಿತ್ತಾಡೋದಿಲ್ವಾ ಅವರು? ಲಿಂಗಾಯತರು ಕಿತ್ತಾಡೋದಿಲ್ವಾ? ನಾವು ಗಾಣಿಗರೆ 6 ಇದ್ದೀವಿ, ಅವ್ರು ನಾವು ಕಿತ್ತಾಡೋದಿಲ್ವಾ? ಎಲ್ಲ ಈಗ ಅದು ಕಿತ್ತಾಡೋಕೆ ಉದಾಹರಣೆ ಏನು ಅಂದ್ರೆ, SC STನಲ್ಲಿ ಇವತ್ತೇನು ನಡೀತಾ ಇದೆ? ಒಳಪಂಗಡಗಳ ಮೀಸಲಾತಿಗೋಸ್ಕರ ನಡೀತಾ ಇಲ್ವಾ? ಅದಕ್ಕೆ ಸರ್ಕಾರ ಈಗ ಒತ್ತು ಕೊಟ್ಟು ಸರ್ವೆ ಮಾಡ್ತಾ ಇಲ್ವಾ? ಇದನ್ನ ಪುನಃ ನೀವು ಹಿಂದುಳಿದವರ್ದವ್ರಿಗೂ ರಿಪೋರ್ಟ್ ಮಾಡ್ತೀರಾ? ಈಗಾಗಲೇ 3 ತಿಂಗಳಿಂದ ಸರ್ವೆ ಮಾಡ್ತೀವಿ ಅಂತ ನೀವು ಸರ್ವೆ ಮಾಡೋಕ್ಕಾಗಲಿ SC ST ಇದನ್ನ. ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿಸಿ ಹಿಂದುಳಿದ ವರ್ಗಗಳಿಗೆ ಮತ್ತು ಎಲ್ಲ ವರ್ಗಗಳಿಗೆ ನ್ಯಾಯವನ್ನು ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದರು. ಇದಕ್ಕೆ 162 ಕೋಟಿಯನ್ನು ಖರ್ಚು ಮಾಡಿ ಈಗ ಆ ಸರ್ವೆಯನ್ನು ರದ್ದು ಮಾಡಿ ಹೊಸದಾಗಿ ಸರ್ವೆಯನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಾನು LG ಹಾವನೂರವರು is the ಕರ್ತೃ of backward class report in 1972 to 76. ಅವರ ಜೊತೆಯಲ್ಲಿ ನಾನು ಶಾಸಕನಾಗಿದ್ದೆ ಮತ್ತು ಎಲ್ಲ ಕಮಿಷನ್ಗಳ ಮುಂದೆ ಹಿಂದುಳಿದ ವರ್ಗಗಳ ಪರವಾಗಿ ನಾನು ವಿಚಾರಗಳನ್ನು ಮಂಡನೆ ಮಾಡಿದ್ದೀನಿ. ನನಗೆ ಆಳವಾಗಿ ಸ್ವಲ್ಪ ಹಿಂದುಳಿದ ವರ್ಗಗಳ ಬಗ್ಗೆ ಗೊತ್ತಿರೋದ್ರಿಂದ ನಾನು ಇವತ್ತಿನ ದಿವಸ 2015ರಲ್ಲಿ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ರಿಪೋರ್ಟ್ ಏನಿದೆ, ಕಾಂತರಾಜರವರ ರಿಪೋರ್ಟ್ನಲ್ಲಿ ಇರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಇದ್ರ ಬಗ್ಗೆ ಟೋಟಲಾಗಿ ಒಂದೇ ಮಾತಿನಲ್ಲಿ ಹೇಳಬೇಕಾಗಿದ್ರೆ, ಇದೊಂದು ಅವೈಜ್ಞಾನಿಕ, ಸಾಕಷ್ಟು ಸ್ವಹಿತಕ್ಕಾಗಿ ಸೃಷ್ಟಿಯನ್ನು ಮಾಡಿದಂತಹ ಒಂದು ಆಯೋಗದ ವರದಿ ಇದು.
ಮತ್ತು ಈಗಾಗಲೇ ಜಾತಿಯ ವೈಷಮ್ಯಗಳು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇವೆ. ಹಿಂದುಳಿದ ವರ್ಗಗಳ ಒಟ್ಟು ಜಾತಿ ಇರ್ತಕ್ಕಂಥದ್ದು ಎಲ್ಲ ಆಯೋಗಗಳನ್ನು ಆವರೇಜ್ ಮಾಡಿದ್ರೆ ಕೇವಲ 80. ಸಿದ್ದರಾಮಯ್ಯನವರು ಕಾಂತರಾಜ್ ವರದಿನಲ್ಲಿ ಪ್ರಕಟ ಮಾಡಿರ್ತಕ್ಕಂಥದ್ದು ಒಳಪಂಗಡಗಳನ್ನು ಸೇರಿಸಿ 1351. ಈಗಾಗಲೇ SC STನಲ್ಲಿ ಒಂದು ಆಂದೋಲನ ನಡೀತಾ ಇದೆ. ಒಳ ಮೀಸಲಾತಿಗೋಸ್ಕರವಾಗಿ ಮತ್ತೊಂದು ಸರ್ವೆ ಮಾಡ್ತಾ ಇದ್ದಾರೆ. ಏನು SC STಗೆ ರಿಸರ್ವೇಷನ್ಸನ್ನು ಕೊಟ್ಟಿದ್ರೋ ಅದನ್ನು ನಮಗೆ ಭಾಗ ಮಾಡಿ ಅಂತೇಳಿ 101 ಜಾತಿಗಳ ಒಳಪಂಗಡಗಳು ಇವತ್ತಿನ ದಿವಸ ಗೊಂದಲವನ್ನು ಎದುರಿಸಿ ಅದಕ್ಕೆ ಪುನಃ ನೂರಾರು ಕೋಟಿ ಹಣವನ್ನು ಖರ್ಚು ಮಾಡಿ ಇವತ್ತು ಸರ್ವೆ ಮಾಡ್ತಾ ಇದ್ದಾರೆ. ಈಗ ಹಿಂದುಳಿದ ವರ್ಗಗಳಲ್ಲಿ ನಾವಿರ್ತಕ್ಕಂಥದ್ದು ಹಿಂದುಳಿದ ವರ್ಗಗಳೇ ಒಂದು ನಾವೊಂದು 50-60 ಜಾತಿ ಇದ್ದೀವಿ. ಇದರಲ್ಲಿ ಒಳಪಂಗಡಗಳು ಸರ್ವೆ ಮಾಡೋದಾದ್ರೆ 1351 ಕ್ಯಾಸ್ಟನ್ನು ನೀವು ಸರ್ವೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಮಾಡಿದ್ರಿ ಅಂತ ಹೇಳ್ತಿರಲ್ಲ, ಈ 1351ಕ್ಕೆ ಮೀಸಲಾತಿಯನ್ನ ಹಂಚೋದಿಕ್ಕೆ ಸಾಧ್ಯ ಇದೆಯಾ? ಆದರೆ ಏನಿವತ್ತು SC STನಲ್ಲಿ ನಡೀತಾ ಇದೆಯೋ ಗೊಂದಲ, ಅದೇ ರೀತಿ ಎಲ್ಲ ಜಾತಿಗಳಲ್ಲಿಯೂ ಸಹ ಹಿಂದುಳಿದ ವರ್ಗಗಳು ಒಬ್ಬರಿಗೊಬ್ಬರು ಕುಸ್ತಿ ಮಾಡೋದಕ್ಕೆ ನಾಂದಿಯನ್ನು ಮಾಡಿಕೊಟ್ಟಿದ್ದೀರಾ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನೀವೇ ತೋರಿಸಿದ್ದೀರಾ, SC STನಲ್ಲಿ ಒಳ ಮೀಸಲಾತಿಗೋಸ್ಕರವಾಗಿ ಸರ್ವೆ ಮಾಡಿ ಕಮಿಷನ್ ಮಾಡಿ ಹಂಚ್ತಾ ಇದ್ದೀರಾ. ಈಗ 1351 ಜಾತಿಗಳ ನೀವು ಸರ್ವೆಯನ್ನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಪ್ರಕಟ ಮಾಡಿದ್ದೀರಾ. ಈಗ ಇವರೆಲ್ಲರೂ ಸಹ ಅವರ ಹಕ್ಕಿಗಳಿಗೋಸ್ಕರ ಒಳ ಮೀಸಲಾತಿಯನ್ನು ಹೇಗೆ ನೀವು ಹಂಚ್ತೀರಾ 1351ಕ್ಕೆ? ಇದು ಮುಖ್ಯವಾದಂಥ ಪ್ರಶ್ನೆ. 22ನೇ ತಾರೀಕು ಈ ತಿಂಗಳು ನಾನು ಪೀಠಾಧಿಪತಿ ಆದಕ್ಕೆ 4ನೇ ವರ್ಷ ಆಗ್ತದೆ, 4ನೇ ಪೀಠಾಧಿಪತಿ. ಆಮೇಲೆ 3 ವರ್ಷ ಆಯಿತು ನಾನು ಪೀಠಾಧಿಪತಿಯಾಗಿ, ಮೇ 15ಕ್ಕೆ, ಆದರೆ ಸ್ವಲ್ಪ ಮುಂದಕ್ಕೆ ಹೋಗಿದೆ ಅಷ್ಟೆ. ಅದರ ಒಂದು ಪಟ್ಟಾಭಿಷೇಕ ಇದೆ. ಆಮೇಲೆ ಇಲ್ಲೊಂದು ಎದುರುಗಡೆ ನೋಡ್ತಾ ಇದ್ರಲ್ಲ, ಜ್ಞಾನ ಮಂದಿರ ಅಂತೇಳ್ಬಿಟ್ಟು ಒಂದು ಧ್ಯಾನಕ್ಕೆ, ಅಂದರೆ ಪಬ್ಲಿಕ್ ಯಾರೇ ಬಂದರೂ ಯೋಗ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ ಒಂದು ಧ್ಯಾನ ಮಂದಿರ ಕಟ್ಟಿಸಿದ್ದೀನಿ. ಅದರ ಉದ್ಘಾಟನೆಯನ್ನು ನಮ್ಮ ವಿಜಯೇಂದ್ರ ಅವರು ಮಾಡ್ತಾಯಿದ್ದಾರೆ. ಆಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಆಫೀಸ್ ಬಿಲ್ಡಿಂಗ್ ಕಟ್ಟಿಸಿದ್ದೀವಿ, RCCದು. ಆ ಬಿಲ್ಡಿಂಗನ್ನು ನಮ್ಮ ಇವರು MLA ಅವರು ಉದ್ಘಾಟನೆ ಮಾಡ್ತಾರೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನನ್ನ ಉದ್ದೇಶ ಒಂದು ಸ್ವಾಮಿಯಾಗಿ ನಾನು ಈ ಪೀಠಕ್ಕೆ ಬಂದ ಮೇಲೆ ಏನಾದರೂ ಜನ ಸಮಾಜಕ್ಕೆ ಒಂದು ಬೆಳಕನ್ನು ಕೊಡಬೇಕು. ಮಠ ಅಂತ ಹೇಳಿದ ಮೇಲೆ ಸುಮ್ಮನೆ ಅಲ್ಲ, ಒಂದು ಬೆಳಕಾಗಿ ಒಂದು ಬೆಳಕಿದೆ, ಅಲ್ಪ ಏನೋ ಸಮಾಜದಲ್ಲಿ ಏನೋ ನಡೀತಾ ಇದೆ, ನಮಗೆ ಪ್ರಯೋಜನ ಆಗೋದು ಅಂತಕ್ಕಂಥದ್ದು ನಾವು ಮಾಡಿದಾಗ ಮಾತ್ರ ಮಠಕ್ಕೆ ಗೌರವ ಬರುತ್ತೆ. ಆ ಉದ್ದೇಶದಿಂದ ನಾನು ತಮಗೆ ಇದನ್ನೆಲ್ಲ ಕೊಟ್ಟಿದ್ದೀನಿ. ಇದರಲ್ಲಿ ಹೃದಯಯೋಗ ತಜ್ಞರು ಜಯದೇವ ಹಾಸ್ಪಿಟ್ಲಿಂದ ಬರ್ತಾ ಇದ್ದಾರೆ, ಅವರು ಹೃದಯ ಟೆಸ್ಟ್ ಮಾಡ್ತಾ ಇದ್ದಾರೆ, ಹಾಗೂ ಉದರ ಜೀರ್ಣಗಳದನ್ನು ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ. ಮಹಿಳೆಯರಿಗೆ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಮತ್ತು ವಧುವರರ ಅನ್ವೇಷಣೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ 35 ಕಾರ್ಪೊರೇಟ್ ಕಂಪ್ನಿಗಳು ಬರ್ತವೆ ಇಲ್ಲಿಗೆ. ಅವತ್ತು ಕೊನೆಯ ಪಕ್ಷ 1,000 ಅನ್ಎಂಪ್ಲಾಯ್ಡ್ಗೆ ಅಪಾಯಿಂಟ್ಮೆಂಟನ್ನು ಇಲ್ಲೇ ಕೊಡ್ತಾರೆ ಸೆಲೆಕ್ಷನ್ ಆದರೆ. ಆ ಅನ್ಎಂಪ್ಲಾಯ್ಡ್ಗೆ ಒಂದು ಅಪಾಯಿಂಟ್ಮೆಂಟನ್ನು ಇಟ್ಟಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವರು ಎಲ್ಲ ಕಾರ್ಯಕ್ರಮಗಳನ್ನು ಸಂಯೋಜಕವಾಗಿ ಉದ್ಘಾಟನೆಯನ್ನು ಮಾಡ್ತಾರೆ. ವಿಜೇಂದ್ರ ಅವರು ಜ್ಞಾನಮಂದಿರ ಉದ್ಘಾಟನೆ ಮಾಡ್ತಾಯಿದ್ದಾರೆ. ಇದರ ಉದ್ದೇಶ ನಾನು ಹೇಳಿದೆ, ಮಠ ಒಂದು ಜನಾಂಗಕ್ಕೆ ಏನಾದರೂ ಒಂದು ಬೆಳಕನ್ನು ತೋರಿಸ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ಬಂದು 3 ವರ್ಷದಲ್ಲಿ ಇಲ್ಲಿ ಏನಿರಲಿಲ್ಲ, ತಮಗೆಲ್ಲ ಗೊತ್ತಿರ್ಬೋದು. ಬಂದ 3 ವರ್ಷದಲ್ಲಿ ಜನವರಿನಲ್ಲಿ ಸ್ಕೂಲ್ ಬಿಲ್ಡಿಂಗ್ ಓಪನ್ ಮಾಡಿದೆ, ಎಲ್ಲ ಮಂತ್ರಿಗಳು ಕರೆದು. ಕೇವಲ 5 ತಿಂಗಳಲ್ಲಿ ಈ ಬಿಲ್ಡಿಂಗ್ಗಳು ಕಟ್ಸಿದ್ದೀನಿ. ಎಲ್ಲ ಭಿಕ್ಷೆ ಕೇಳಿ ಡೈಲಿ ಲೇಬರ್ ಇಟ್ಕೊಂಡು ಮಾಡಿಸಿದ್ದೀನಿ. ಇದನ್ನು ಕಾಂಟ್ರಾಕ್ಟರ್ ಕೊಟ್ಟೆ, ಒಂದೊಂದು ಪೈಸೆ ಉಳಿದ್ರೂ ನಮಗೆ ದುಡ್ಡು ಅಂತ. ಒಂದೇ ಒಂದು ಬ್ಯಾಕ್ಗ್ರೌಂಡ್ ಹೇಳಬೇಕಾದ್ರೆ, ನಾನು ಈ ದೀಕ್ಷೆ ತೆಗೆದುಕೊಂಡ್ಮೇಲೆ ನನ್ನ ಮನೆಯಲ್ಲಿ ನನ್ನ ಮಕ್ಕಳನ್ನಲ್ಲಿ ಇವತ್ತಿನವರೆಗೂ ನಾನು ನೋಡೋಕ್ಕೆ ಹೋಗಿಲ್ಲ, ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದೀನಿ. ಮತ್ತು ನಾನು ಮನೆ ಮಾರಿದಾಗ ಬಂದಾಗ ನಾನು ಅನೌನ್ಸ್ ಮಾಡಿದ್ದೆ, ಆ ಮನೆ ಮಾರದಲ್ಲಿ ಬಂದ ದುಡ್ಡಿನಲ್ಲಿ ನಾನು ಕಾರ್ ತೊಗೊಂಡಿದ್ದೀನಿ, ನನ್ನ ಪೆನ್ಷನ್ ಬರೋ ದುಡ್ಡಿನಲ್ಲಿ ಮಠ ಮೇಂಟೈನ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ರೂಪಾಯಿನ ನಾನು ನಮ್ಮ ಜನಾಂಗದಿಂದ ಭಕ್ತರಿಂದ ಬಂದದ್ದನ್ನು ನಾನು ಒಂದು ರೂಪಾಯಿನ ನಾನು ಖರ್ಚು ಮಾಡ್ತಾಯಿಲ್ಲ. ನನ್ನ ಮಠದಲ್ಲಿ ಇದರಲ್ಲಿ ಪೆನ್ಷನ್ನಲ್ಲಿ ಬಂದ ದುಡ್ಡಿನಲ್ಲಿ ಖರ್ಚು ಮಾಡ್ತಾಯಿದ್ದೀನಿ. ಇಲ್ಲೇ ಇವರೆಲ್ಲ ನಮ್ಮ ಜನಾಂಗದ ಇದ್ದಾರೆ, ನಾನು ಯಾರು ಬೇಕಾದ್ರೂ ಒಂದು ವೆರಿಫೈ ಮಾಡ್ಬೋದು. ಇದು ಒಂದು ಇದು. ಅದರಿಂದ 22ನೇ ತಾರೀಕು ಒಂದು ಜನ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ತಮ್ಮ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ, ತಾವು ಜನಗಳಿಗೆ ಇದನ್ನು ಹೆಚ್ಚಿಗೆ ಪ್ರಚಾರ ಕೊಟ್ಟು ಜನಗಳು ಬಂದು ಇದನ್ನು ಪ್ರಯೋಜನ ತಗೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಆಸೆ. ಮತ್ತು ಎಲ್ಲ ಟೆಸ್ಟ್ಗಳನ್ನು ಒಂದೇ ಸೂರಿನಡಿಯಲ್ಲಿ ಮಾಡಿದ್ದೀನಿ.